The Dark Secret.
ರಾತ್ರಿ ಸಮಯ. ಹಿಮಾಲಯ ಪರ್ವತಗಳಲ್ಲಿ ಗಾಢ ಮೌನ ಆವರಿಸಿದೆ. ತಣ್ಣನೆಯ ಗಾಳಿ ನಿಧಾನವಾಗಿ ಬೀಸುತ್ತಿದೆ. ಆ ಎತ್ತರದ ಪರ್ವತಗಳ ಮಧ್ಯೆ ಒಂದು ಚಿಕ್ಕ ಹಿಮ ಸರೋವರ ಇದೆ. ಅದೇ ರೂಪ್ಕುಂದ್. ಜನರು ಅದನ್ನು ಎಲುಬಿನ ಸರೋವರ ಎಂದು ಕರೆಯುತ್ತಾರೆ. ಸುಮಾರು 16,000 ಅಡಿ ಎತ್ತರದಲ್ಲಿರುವ ಈ ಸರೋವರದ ಸುತ್ತಲೂ ನೂರಾರು ಮಾನವ ಅಸ್ಥಿಪಂಜರಗಳು ಕಂಡುಬಂದಿವೆ. ಕೆಲವು ಕಪಾಲಗಳು ಇನ್ನೂ ಸ್ಪಷ್ಟವಾಗಿ ಕಾಣಿಸುತ್ತವೆ. 1942ರಲ್ಲಿ ಒಂದು ಅರಣ್ಯಾಧಿಕಾರಿ ಹಿಮ ಕರಗಿದ ಸಮಯದಲ್ಲಿ ಈ ಅಸ್ಥಿಪಂಜರಗಳನ್ನು ಮೊದಲು ಗಮನಿಸಿದರು. ಆರಂಭದಲ್ಲಿ ಇದು ಯುದ್ಧದಲ್ಲಿ ಸತ್ತ ಸೈನಿಕರ ಅವಶೇಷಗಳಿರಬಹುದು ಎಂದು ಊಹಿಸಲಾಯಿತು. ಆದರೆ ನಂತರದ ಸಂಶೋಧನೆ ಬೇರೆ ಸತ್ಯವನ್ನು ಹೇಳಿತು. ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ ಈ ಅಸ್ಥಿಪಂಜರಗಳು ಸುಮಾರು ಕ್ರಿಸ್ತಶಕ 850ರ ಕಾಲದವು. ಅಂದರೆ 1000 ವರ್ಷಗಳಿಗೂ ಹಳೆಯವು. ಆ ಜನರು ಯಾತ್ರಿಕರಾಗಿರಬಹುದು ಎಂದು ಕೆಲವರು ನಂಬುತ್ತಾರೆ. ಅವರು ಪರ್ವತದ ಯಾತ್ರೆಗೆ ಬಂದಿದ್ದರು ಎಂದು ಹೇಳಲಾಗುತ್ತದೆ. ಅತ್ಯಂತ ಆಶ್ಚರ್ಯಕರ ವಿಷಯ ಏನೆಂದರೆ, ಬಹುತೇಕ ಕಪಾಲಗಳಲ್ಲಿ ಒಂದೇ ರೀತಿಯ ಗಾಯಗಳ ಗುರುತುಗಳು ಕಂಡುಬಂದಿವೆ. ಆ ಗಾಯಗಳು ಮೇಲಿಂದ ಬಿದ್ದ ಬಲವಾದ ಹೊಡೆತಗಳಿಗೆ ಉಂಟಾಗಿವೆ. ಇದರಿಂದ ವಿಜ್ಞಾನಿಗಳು ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಆ ಸಮಯದಲ್ಲಿ ಭಾರೀ ಗಾಳಿ ಮಳೆ ಸಂಭವಿಸಿರಬಹುದು. ಕಲ್ಲಿನಷ್ಟು ಗಟ್ಟಿಯಾದ ಹಿಮಕಣಗಳು ಆ ಜನರ ತಲೆಗೆ ಮೇಲೆ ಬಿದ್ದು ಅವರು ಒಂದೇ ದಿನದಲ್ಲಿ ಮೃತಪಟ್ಟಿರಬಹುದು. ಇಂದು ಕೂಡ ಹಿಮ ಕರಗುವ ಕಾಲದಲ್ಲಿ ಆ ಎಲುಬುಗಳು ಸರೋವರದ ಸುತ್ತ ಕಾಣಿಸುತ್ತವೆ. ಮೌನವಾದ ಆ ಸ್ಥಳದಲ್ಲಿ ನಿಂತಾಗ ವಿಚಿತ್ರವಾದ ಭಾವನೆ ಉಂಟಾಗುತ್ತದೆ. ಅಲ್ಲಿ ನಡೆದ ದುರ್ಘಟನೆ ಇನ್ನೂ ಗಾಳಿಯಲ್ಲಿ ಉಳಿದಿರುವಂತೆ ಅನುಭವವಾಗುತ್ತದೆ. ರೂಪ್ಕುಂದ್ ಒಂದು ಸಾಮಾನ್ಯ ಸರೋವರ ಅಲ್ಲ. ಅದು ಪ್ರಕೃತಿಯ ಭೀಕರ ಶಕ್ತಿಯ ನೆನಪು. ಹಿಮದ ಅಡಿಯಲ್ಲಿ ಮಲಗಿರುವ ಒಂದು ದುರಂತ ಕತೆ.
Like, share, subscribe this channel.